ಬಾರಿ ಮುನ್ನೆಲೆಯಲ್ಲಿದ್ದು ಮೂರನೇ ಸ್ಥಾನ ಪಡೆಯುವ ಮೂಲಕ ರಾಜ್ಯದಲ್ಲಿ ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಂಡಿದೆ. ಅದರಲ್ಲೂ ಜಿಲ್ಲೆಯಲ್ಲಿ ಬಾಲಕಿಯರು ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಹೆಚ್ಚು ತೇರ್ಗಡೆ ಆಗುವ ಮೂಲಕ ಮೇಲುಗೈ ಸಾಧಿಸಿದ್ದಾರೆ. ಜಿಲ್ಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಒಟ್ಟು 23,028 ವಿದ್ಯಾರ್ಥಿಗಳು ಎದುರಿಸಿದರು. 20,420 ಮಕ್ಕಳು ಪಾಸಾಗಿದ್ದು ಶೇಕಡಾ 88.67ರಷ್ಟು ಸಾಧನೆಯಾಗಿದೆ. ರಾಜ್ಯದಲ್ಲಿ ಮೂರನೇ ಸ್ಥಾನ ಶಿವಮೊಗ್ಗ ಜಿಲ್ಲೆ ಪಡೆದುಕೊಂಡಿದೆ. ಕಳೆದ ಬಾರಿ 28ನೇ ಸ್ಥಾನದಲ್ಲಿತ್ತು. ಈ ಸಲ ಗಣನೀಯವಾಗಿ ಚೇತರಿಕೆ ಕಂಡಿದೆ. ಒಟ್ಟು 11,639 ವಿದ್ಯಾರ್ಥಿನಿಯರು ಪರೀಕ್ಷೆ ಬರೆದಿದ್ರು. ಇದರಲ್ಲಿ 10,828 ಬಾಲಕಿಯರು ತೇರ್ಗಡೆ ಹೊಂದುವ ಮೂಲಕ ಶೇಕಡಾ 93.3ರಷ್ಟು ಸಾಧನೆ ಮಾಡಿದ್ದಾರೆ. ಒಟ್ಟು 11,389 ಬಾಲಕರು ಪರೀಕ್ಷೆ ಬರೆದಿದ್ದು 9,592 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಶೇಕಡಾ 84.22 ಸಾಧನೆಯಾಗಿದೆ. ಗ್ರಾಮೀಣ ಪ್ರದೇಶದ 13,299 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ರು. ಇದರಲ್ಲಿ 12,016 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಶೇಕಡಾ 90.35ರಷ್ಟು ಸಾಧನೆಯಾಗಿದೆ. ಇದಲ್ಲದೆ ನಗರ ಪ್ರದೇಶದಿಂದ 9,729 ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಿದರು. ಅದರಲ್ಲಿ 8,404 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಶೇಕಡಾ 86.38 ಸಾಧನೆ ಮಾಡುವ ಮೂಲಕ ನಗರ ಪ್ರದೇಶದವರನ್ನ ಗ್ರಾಮಾಂತರ ಪ್ರದೇಶದ ಮಕ್ಕಳು ಹಿಂದಿಕ್ಕಿ ಮೇಲುಗೈ ಸಾಧಿಸಿದ್ದಾರೆ. ಭದ್ರಾವತಿ ತಾಲೂಕು ವ್ಯಾಪ್ತಿಯ 19 ಶಾಲೆಗಳು, ಹೊಸನಗರ ತಾಲೂಕಿನ 19, ಸಾಗರ ತಾಲೂಕು ವ್ಯಾಪ್ತಿಯ 18, ಶಿಕಾರಿಪುರ ತಾಲೂಕು ವ್ಯಾಪ್ತಿಯಲ್ಲಿ 27, ಶಿವಮೊಗ್ಗ ತಾಲೂಕಿನ 17, ಸೊರಬ ತಾಲೂಕಿನ 15, ತೀರ್ಥಹಳ್ಳಿ ತಾಲೂಕಿನ 13 ಸೇರಿ ಒಟ್ಟು 132 ಶಾಲೆಗಳಲ್ಲಿ ಶೇಕಡಾ 100ರಷ್ಟು
ಶ್ರಮ ಇದೆ, ಯಾರ ಪ್ರತಿಫಲ ಇದೆ?
ನಮಸ್ಕಾರ, ನಾನು ಪರಮೇಶ್ವರಪ್ಪ ಅಂತೇಳಿ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಶಿವಮೊಗ್ಗ ಜಿಲ್ಲೆ. ಈ 23-24ನೇ ಸಾಲಿನಲ್ಲಿ SLC ಫಲಿತಾಂಶ ರಾಜ್ಯಕ್ಕೆ ನಮ್ಮದು ಶಿವಮೊಗ್ಗ ಜಿಲ್ಲೆ ಮೂರನೇ ಸ್ಥಾನಕ್ಕೆ ಬಂದಿದೆ. 88.67 ಫಲಿತಾಂಶ ನಮಗೆ ಬಂದಿದೆ. ಭಾಳ ಸಂತೋಷ ಆಯಿತು. ಇದಕ್ಕೆ ಕಾರಣೀಕರ್ತರಾದಂಥ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳಿಗೆ, ಹಾಗೆಯೇ ಮುಖ್ಯೋಪಾಧ್ಯಾಯರಿಗೆ, ಸಂಘದ ಎಲ್ಲ ಪದಾಧಿಕಾರಿಗಳು, ಹಾಗೆಯೇ ನಮ್ಮ BEOಗಳು, ನಮ್ಮ ಕಚೇರಿಯ EO, ವಿಷಯ ಪರಿವೀಕ್ಷಕರು ಎಲ್ರಿಗೂ ಕೂಡ ನಾನು ಇದರಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ಕಳೆದ ವರ್ಷ ನಮ್ಮದು ಫಲಿತಾಂಶ ತುಂಬ ಕಡಿಮೆ ಆಗಿತ್ತು. ಸೊ ಅದನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ಫಲಿತಾಂಶ ಬಂದ ನಂತರ ಒಂದು annual work plan, action plan ಮಾಡಿದ್ವಿ. ಅದರಂತೆ ಸುಮಾರು 99 ಶಾಲೆಗಳು ಶೇಕಡ 70ಕ್ಕಿಂತ ಫಲಿತಾಂಶ ಕಡಿಮೆ ದಾಖಲಾಗಿರ್ತಕ್ಕಂಥ ಆ ಶಾಲೆಗಳ ಪಟ್ಟಿ ಮಾಡಿ ಆ ಶಾಲೆಗಳನ್ನು ನಾವು ಅಧಿಕಾರಿಗಳಿಗೆ ದತ್ತು ಕೊಟ್ಟಿದ್ವಿ. ಅವರು ಕಡ್ಡಾಯವಾಗಿ ತಿಂಗಳಿಗೆ ಕನಿಷ್ಠ 2 ಬಾರಿ ಅಥವಾ 1 ಬಾರಿ ಆದರೂ ಭೇಟಿ ಕೊಟ್ಬಿಟ್ಟು ಶೈಕ್ಷಣಿಕ ಪ್ರಗತಿ ಬಗ್ಗೆ ಪರಿಶೀಲನೆಯನ್ನು ಶಿಕ್ಷಕರೊಂದಿಗೆ ಸಂವಾದ, ಮಕ್ಕಳ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ವಿ. ಮತ್ತು ಪ್ರತಿ ತಿಂಗಳು ಮೂರನೇ ಶನಿವಾರ ಆ ಮುಖ್ಯೋಪಾಧ್ಯಾಯರ ಸಭೆಗಳನ್ನು ನಾವು ಮಾಡ್ತಾಯಿದ್ವಿ. ಜೊತೆಗೆ ಆ ಶಾಲೆಗಳಲ್ಲಿ 25 ಅಂಕಗಳಿಗೆ ಪ್ರತಿ ವಿಷಯಕ್ಕೆ ಪರೀಕ್ಷೆಗಳನ್ನು ನಾವು ಕಂಡಕ್ಟ್ ಮಾಡ್ತಾಯಿದ್ವಿ. ಆ ಪರೀಕ್ಷಾ ಫಲಿತಾಂಶವನ್ನು ತೆಗೆದುಕೊಂಡು ಮೂರನೇ ವಾರದಲ್ಲಿ ಆ ಮುಖ್ಯೋಪಾಧ್ಯಾಯರ ಸಭೆಗಳನ್ನು ನಾವು ಮಾಡ್ತಾಯಿದ್ವಿ. ಅಲ್ಲಿ ವಿಶ್ಲೇಷಣೆಯನ್ನು, ಆ ಫಲಿತಾಂಶವನ್ನು ವಿಶ್ಲೇಷಣೆ ಮಾಡಿ ನಮ್ಮ ಏನು ನೋಡಲ್ ಅಧಿಕಾರಿಗಳು, 8-8 ಶಾಲಾ ಮುಖ್ಯ ಶಿಕ್ಷಕರಿಗೆ ಒಬ್ಬೊಬ್ಬರು ನೋಡಲ್ ಅಧಿಕಾರಿಗಳು ಇದನ್ನು ವಿಶ್ಲೇಷಣೆ ಮಾಡ್ತಾಯಿದ್ರು. ಸೊ ನಾವು ಅಲ್ಲಿ ವಿದ್ಯಾರ್ಥಿಗಳನ್ನು ಅವರ ಪ್ರಗತಿ ಅನುಸಾರ ಕೆಟಗರೈಸ್ ಮಾಡಿದ್ವಿ. ಎಬೋ ಅವರೇಜು, ಅವರೇಜು ಮತ್ತು ಬಿಲೋ ಅವರೇಜ್ ಅಂತೇಳಿ. ಬಿಲೋ ಅವರೇಜ್ ಇರುವಂಥ ವಿದ್ಯಾರ್ಥಿಗಳು, ರೆಡ್ ಝೋನ್ನಲ್ಲಿ ಇರುವಂಥ ವಿದ್ಯಾರ್ಥಿಗಳನ್ನು ತುಂಬ ಕಾನ್ಸಂಟ್ರೇಷನ್ ಮಾಡ್ತಾ ಬಂದ್ವಿ. ಜೊತೆಗೆ ನಮ್ಮಲ್ಲಿ STF ಅಂತೇಳಿ, ಸಬ್ಜೆಕ್ಟ್ ಟೀಚರ್ ಫೋರಮ್ ಅಂತೇಳಿ ಇದೆ. ಎಲ್ಲ ತಾಲೂಕುಗಳಲ್ಲಿ 6 ವಿಷಯಗಳಿಗೆ ಸಂಬಂಧಪಟ್ಟಂತೆ 2-3 ಬಾರಿ ಈ ವಿಷಯ ಶಿಕ್ಷಕರ ಸಭೆಗಳನ್ನು ನಾವು ಮಾಡಿ ಖುದ್ದು ನಾವೇ ವಿಸಿಟ್ ಮಾಡಿ ಎಲ್ಲ ಶಿಕ್ಷಕರಿಗೆ ಒಂದು ಇನ್ಸ್ಪಿರೇಷನನ್ನು ಮಾಡಿಸಿದ್ವಿ. ಜೊತೆಗೆ ನಾವು 2 ತಿಂಗಳಿಗೊಮ್ಮೆ ಎಲ್ಲ ಮುಖ್ಯೋಪಾಧ್ಯಾಯರ ಸಭೆಗಳನ್ನು ಮಾಡ್ತಾಯಿದ್ವಿ. ಇದು ನಮಗೆ ತುಂಬ ವರ್ಕೌಟ್ ಆಯಿತು. ಮತ್ತು ಶಾಲಾ ಹಂತ, ತಾಲೂಕು ಹಂತ ಮತ್ತು ಜಿಲ್ಲಾ ಹಂತದಲ್ಲಿ ಆ್ಯಕ್ಷನ್ ಪ್ಲ್ಯಾನ್ಗಳನ್ನು ಮಾಡಿ ಪ್ರತಿ ತಿಂಗಳು ಆ್ಯಕ್ಷನ್ ಪ್ಲ್ಯಾನ್ ಪ್ರಕಾರ ಅವರು ಅವುಗಳನ್ನು ಅನುಷ್ಠಾನ ಆಗಿರೋ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು. ಮತ್ತು ವಿಶೇಷವಾಗಿ ನಾವು ಈ ಒಂದು 2-3 ಬಾರಿ ತಾಯಂದಿರ ಸಭೆಗಳನ್ನು ಮಾಡಿದ್ವಿ. ಕಡ್ಡಾಯವಾಗಿ ತಾಯಂದಿರನ್ನು ಕರೆಸಿ, SLC ಮಕ್ಕಳ ತಾಯಂದಿರನ್ನ ಕರೆಸಿ ಅವರಿಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಮತ್ತು ನಾವು 24x7 ಅಂತ ಒಂದು ವೇಳಾಪಟ್ಟಿಯನ್ನು ಶಾಲೆಗಳಲ್ಲಿ ಬಿಟ್ಟಿದ್ವಿ. ಆ ಮಕ್ಕಳು ಬೆಳಗ್ಗೆ ರೌಂಡ್ the clock ಅವರು ಏನೇನು ಕೆಲಸ ಮಾಡಬೇಕು, ಹೇಗೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಕೊಟ್ಟಿದ್ವಿ. ಜೊತೆಗೆ ಡಿಸೆಂಬರ್ ಒಳಗಡೆ ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡಲಿಕ್ಕೆ ಕೂಡ ಒಂದು ಸೂಚನೆ ಕೊಟ್ಟಿದ್ದು. ಹಾಗಾಗಿ ಎಲ್ಲ ನಮ್ಮ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಡಿಸೆಂಬರ್ ಒಳಗಡೆ ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡಿ ಜನವರಿ, ಫೆಬ್ರವರಿ, ಮಾರ್ಚಿನಲ್ಲಿ ಎಲ್ಲ ರಿವಿಷನ್ ಕ್ಲಾಸಸ್ ಮಾಡಿದರು. ಅದ್ರ ಜೊತೆಗೆ ನಾವು ಏನಾಯ್ತಂದರೆ ಪ್ರಿಪರೇಟ್ರಿ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಿದ್ವಿ. 4 ಪ್ರಿಪರೇಟ್ರಿ ಎಕ್ಸಾಮ್ಗಳನ್ನು ಮಾಡಿದ್ವಿ. ಒಂದು ಶಾಲಾ ಹಂತ, ತಾಲೂಕು ಹಂತ, ಜಿಲ್ಲಾ ಹಂತ, ರಾಜ್ಯ ಹಂತದಲ್ಲಿ. ಅದು ನಮಗೆ ತುಂಬ ಅನುಕೂಲ ಆಯಿತು. ಅದರಿಂದ ಫೀಡ್ಬ್ಯಾಕ್ ತೆಗೆದುಕೊಂಡು ಅಲ್ಲಿ ಸುಮಾರು ಅನುತ್ತೀರ್ಣರಾದ ಸುಮಾರು ನಮಗೆ 4000 ಹತ್ತತ್ರ ವಿದ್ಯಾರ್ಥಿಗಳನ್ನು ಗುರುತಿಸಿದ್ವಿ. ಅದು ವಿಶೇಷವಾಗಿ ಇಂಗ್ಲೀಷು, ಮ್ಯಾಥ್ಸು, ಸೈನ್ಸಲ್ಲಿ ಅನುತ್ತೀರ್ಣತೆ ಹೊಂದಿರ್ತ ವಿದ್ಯಾರ್ಥಿಗಳನ್ನು ವೈಯಕ್ತಿಕವಾಗಿ ಆ ಶಾಲಾ ಹಂತದಲ್ಲೇ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ನಾವು ಮಾಡಿದ್ವಿ. ಮತ್ತು ಮುಖ್ಯೋಪಾಧ್ಯಾಯರಿಗೆ ಮತ್ತು ಶಿಕ್ಷಕರಿಗೆ ನಾವು ರಿಸೋರ್ಸ್ ಪರ್ಸನ್ಗಳನ್ನು ಕರೆಸಿ ಒಂದು 2 ಬಾರಿ ಅವರಿಗೂ ಕೂಡ ಮಾರ್ಗದರ್ಶನವನ್ನು ನೀಡಿದ್ವಿ. ಏನು ಬಿಲೋ ಅವರೇಜ್ ಸ್ಟೂಡೆಂಟ್ಸ್ಗಳು ಇದ್ದರೂ ಅವರನ್ನು ನಾವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ ಅವರಿಗೆ ಒಂದು ರೀತಿಯ ವಿಶೇಷ ಪ್ಯಾಕೇಜು, ಅವರಿಗೆ ಒಂದು ಇನ್ಪುಟ್ ಕೊಡಲಿಕ್ಕಾಗಿ ಒಂದಷ್ಟು ಮಾಹಿತಿಯನ್ನು, ಅಂದರೆ ಒಂದು ಪ್ಯಾಕೇಜನ್ನು ಸಿದ್ಧ ಮಾಡಿ ನಾವು ಶಾಲೆಗಳಿಗೆ ತಲುಪಿಸಿದ್ವಿ. ಅದು ಕೂಡ ಆ ಮಕ್ಕಳು ಏನು ಮ್ಯಾಥ್ಸು, ಸೈನ್ಸು, ಇಂಗ್ಲೀಷಲ್ಲಿ ಅನುತ್ತೀರ್ಣತೆ ಇರುವಂಥ ಮಕ್ಕಳಿಗೆ ಭಾಳ ಅನುಕೂಲ ಆಯಿತು. ಆ ಮಕ್ಕಳು ಕೂಡ ನಮಗೆ ಆ ಉತ್ತೀರ್ಣತೆಯಲ್ಲಿ ಹೆಚ್ಚು ಪಾತ್ರವನ್ನು ವಹಿಸಿದರು. ಮತ್ತು ಇನ್ನೊಂದು ವಿಶೇಷವಾಗಿ ನಾವು ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿದ್ವಿ ಎಲ್ಲ ಶಾಲೆಗಳಿಗೆ. 100% ಫಲಿತಾಂಶ ಬಂದಿರತಕ್ಕಂಥ ಶಾಲೆಗಳ ಮುಖ್ಯೋಪಾಧ್ಯಾಯರು ಈ ವರ್ಷವೂ ಕೂಡ 100%ನ್ನು ಮೇಂಟೈನ್ ಮಾಡಬೇಕು. 90 to 100 ಇದ್ದರೆ ಅವರಿಗೆ 3ರಿಂದ 5% ಆ ಫಲಿತಾಂಶವನ್ನು ಹೈಕ್ ಮಾಡಬೇಕು. ಜೊತೆಗೆ ಕನಿಷ್ಠ 85ಕ್ಕಿಂತ ಕಡಿಮೆ ಯಾವ ಶಾಲೆಯೂ ಕೂಡ ಪಡ್ಕೋಬಾರ್ದು ಅಂತಕ್ಕಂಥ ಒಂದು ಕಟ್ಟುನಿಟ್ಟಿನ ಸೂಚನೆ ಕೊಟ್ಟು ಮತ್ತು ಮಾರ್ಗದರ್ಶನವನ್ನು ಕೂಡ ಕೊಟ್ಟಿದ್ವಿ. ಇದಕ್ಕೆ ಪೂರಕವಾಗಿ ನಮ್ಮ ಎಲ್ಲ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಹಾಗೆಯೇ ನಮ್ಮ BEOಗಳು ಕೂಡ ಸ್ಪಂದಿಸಿ ಕೆಲಸ ಮಾಡಿದರು. ಇದು ನಮಗೆ ಅನುಕೂಲ ಆಯಿತು. ಕಳೆದ ವರ್ಷ ನಮ್ಮದು 84.6 ಫಲಿತಾಂಶ ಇತ್ತು. ಈ ಬಾರಿ 88 ಪಾಯಿಂಟ್ ನಮ್ಮದು 67 ಫಲಿತಾಂಶ, ಸುಮಾರು 4.7 ಫಲಿತಾಂಶ ನಮ್ಮದು ಹೆಚ್ಚಾಗಿದೆ. ರಾಜ್ಯ ಮಟ್ಟದ ಫಲಿತಾಂಶಕ್ಕಿಂತಲೂ ನಮ್ಮದು 15.3 ಫಲಿತಾಂಶ ಈ ವರ್ಷ ಹೆಚ್ಚಾಗಿದೆ.
ಟಾಪರ್ ಯಾರಿದ್ದಾರೆ ಸರ್? ಎಷ್ಟು ಜನ ವಿದ್ಯಾರ್ಥಿಗಳು?
ಟಾಪರ್ 4 ವಿದ್ಯಾರ್ಥಿಗಳಿದ್ದಾರೆ. ನಮ್ಮಲ್ಲಿ ಇಲ್ಲಿ ರವಿಶಂಕರ್ ವಿದ್ಯಾಮಂದಿರ ಅಂತೇಳಿ ಅಲ್ಲಿ ಒಬ್ಬ ವಿದ್ಯಾರ್ಥಿ 422 ತಗೊಂಡ್ರೆ, ಇನ್ನು 3 ವಿದ್ಯಾರ್ಥಿಗಳು, ಒಂದು ಸರ್ಕಾರಿ ಶಾಲೆ ಹಳೆ ಸೊರಬದಲ್ಲಿ ಒಬ್ಬ ವಿದ್ಯಾರ್ಥಿ, ಹಾಗೆಯೇ ಅಲ್ಲೇ ಕಾನ್ವೆಂಟಲ್ಲಿ 2 ವಿದ್ಯಾರ್ಥಿಗಳು 422 ಅಂಕಗಳನ್ನು ತೆಗೆದುಕೊಂಡಿದ್ದಾರೆ. ಹಾಗೆಯೇ ನಮ್ಮದು ಸುಮಾರು 132 ಶಾಲೆಗಳು 100% ಫಲಿತಾಂಶವನ್ನು ದಾಖಲು ಮಾಡಿದ್ದಾರೆ. ನಮಗೆ ಕಳೆದ ವರ್ಷ 74 ಶಾಲೆಗಳಿದ್ದು, ಈ ಸರಿ 132 ಶಾಲೆಗಳು 100ರಷ್ಟು ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ. ನಮಗೆ ವಿಶೇಷವಾಗಿ ತೀರ್ಥಹಳ್ಳಿ, ಹಾಗೆಯೇ ಸಾಗರ ಮತ್ತು ಹೊಸನಗರ, ಸೊರಬ ಫಲಿತಾಂಶ ತುಂಬ ನಿರೀಕ್ಷಿತ ಪ್ರಮಾಣಕ್ಕಿಂತನೂ ಹೆಚ್ಚಿನ ಫಲಿತಾಂಶ ಬಂದಿದೆ. ಮತ್ತು ನಾವು ಏನು 99 ಶಾಲೆಗಳು ಬಿಲೋ 70 ಇದ್ದು, ಆ ಶಾಲೆಗಳು ಕೂಡ ಈ ವರ್ಷ ನಿರಂತರವಾದ ನಾವು ಫಾಲೋಅಪ್ ಮಾಡಿದ್ರಿಂದ ಒಳ್ಳೆಯ ಫಲಿತಾಂಶವನ್ನು ಆ ಶಾಲೆಗಳು ಕೂಡ ದಾಖಲು ಮಾಡಿದ್ದಾವೆ. ನಮ್ಮದು ಒಂದು ಉದಾಹರಣೆ ಹೇಳಬೇಕಂದ್ರೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆನಮಟ್ಟಿನಲ್ಲಿ 306 ವಿದ್ಯಾರ್ಥಿಗಳಿದ್ದರು. ಅದರಲ್ಲಿ 299 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಅಂದರೆ ಅವರು ನೈಟ್ ಕ್ಲಾಸ್ಗಳನ್ನು ಸುಮಾರು 1.5 ತಿಂಗಳು ಆ ಮಕ್ಕಳನ್ನು ಇಟ್ಕೊಂಡು ನಿರಂತರವಾದಂಥ ಶ್ರಮವನ್ನು ಹಾಕಿದ್ರಿಂದ ಒಳ್ಳೆಯ ಫಲಿತಾಂಶ ಅಲ್ಲಿ ಬಂದಿದೆ. ಉದಾಹರಣೆ
ಈ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಜಾಸ್ತಿ ಮಾಡಿದ್ರ ಅಥವಾ ಯಾರಾದ್ರು ಜಾಸ್ತಿ ಶಾಲೆ?
ಅಲ್ಲಿ ಫಲಿತಾಂಶ ಇದೆ, ಖಾಸಗಿ ಅನುದಾನ ರಹಿತ ಶಾಲೆಗಳ ಫಲಿತಾಂಶ ಇದಿದೆ. ಯಾಕೆಂದರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಕ್ಯಾಟಗರಿ ಮಕ್ಕಳು ಕೂಡ ನಾವು ಬರೋದರಿಂದ ಅಲ್ಲಿ ಭಾಳಷ್ಟು ಎಫರ್ಟನ್ನು ನಮ್ಮ ಮುಖ್ಯೋಪಾಧ್ಯಾಯರು ಹಾಕಿ ಸಾಧನೆ ಮಾಡಿದ್ದಾರೆ.
ಮುಂದಿನ ಅಜೆಂಡಾ ಹೇಗೆ ನೀವು ಮುಂದಿನ ವರ್ಷ?
ಈ ವರ್ಷ ನಾವು 24-25ನೇ ಸಾಲಿನಲ್ಲಿ ಪ್ರಥಮ ಸ್ಥಾನಕ್ಕೆ ಬರಲಿಕ್ಕೆ ನಾವೆಲ್ಲ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ಮಾಡೋರಿದ್ದೇವೆ. ಇದೇ ಪ್ರಯತ್ನವನ್ನು ನಿರಂತರವಾಗಿ ಮುಂದುವರಿಸಲಿಕ್ಕೆ ನಾವೊಂದು ಇಯರ್ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಈ ತಿಂಗಳು ಕೊನೆ ವಾರದಲ್ಲಿ ಎಲ್ಲ ಮುಖ್ಯೋಪಾಧ್ಯಾಯರು BEOಗಳ ಸಭೆಯನ್ನು ಕರೆದು ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ಮಾಡಿಬಿಟ್ಟು ನಿರಂತರ ನಾವು ಪ್ರಯತ್ನವನ್ನು ಮಾಡಿ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಶಿವಮೊಗ್ಗ ಜಿಲ್ಲೆ ಪ್ರಥಮ ಸ್ಥಾನಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ ಖಂಡಿತ.
ಫಲಿತಾಂಶ ಲಭಿಸಿದೆ. ಇದರಲ್ಲಿ 37 ಸರ್ಕಾರಿ ಪ್ರೌಢಶಾಲೆಗಳು, ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯ 24, ಅನುದಾನಿತ 10, ಅನುದಾನರಹಿತ 61 ಶಾಲೆಗಳಿವೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಭದ್ರಾವತಿ ತಾಲೂಕು 94.29%, ಸೊರಬ ತಾಲೂಕು 92.79%, ಹೊಸನಗರ ತಾಲೂಕು 92.66%, ಸಾಗರ ತಾಲೂಕು 92.37%, ಶಿಕಾರಿಪುರ ತಾಲೂಕು 90.34%, ಶಿವಮೊಗ್ಗ ತಾಲೂಕು 85.56%, ಭದ್ರಾವತಿ ತಾಲೂಕು 83.87%ರಷ್ಟು ಫಲಿತಾಂಶ ಗಳಿಸಿವೆ. ಜಿಲ್ಲೆಯಲ್ಲಿ ಹೆಚ್ಚು ಅಂಕ ಪಡೆದ 10 ವಿದ್ಯಾರ್ಥಿಗಳು: ಶಿವಮೊಗ್ಗದ ರವಿಶಂಕರ ವಿದ್ಯಾಮಂದಿರ ಪ್ರೌಢಶಾಲೆಯ ಗುರುಚರಣ ಶೆಟ್ಟಿ, ಸೊರಬದ ಸಂತ ಥಾಮಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಚಿನ್ಮಯಿ, ಅಲ್ಲಿನ ಸ್ವಾಮಿ ವಿವೇಕಾನಂದ ಇಎಂಎಚ್ಎಸ್ ಶಾಲೆಯ ಬಿಂದುಗೌಡ, ಹಳೆ ಸೊರಬದ ಸರ್ಕಾರಿ ಪ್ರೌಢಶಾಲೆಯ ರಕ್ಷಾಶ್ರೀ 99.52% ಅಂಕ ಪಡೆದಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ನಾಲ್ವರಲ್ಲಿ ಮೂವರು ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಸಚಿವ ಮಧು ಬಂಗಾರಪ್ಪ ಅವರ ಸ್ವಕ್ಷೇತ್ರ ಸೊರಬದವರು ಎಂಬುದು ವಿಶೇಷ. ಶಿಕಾರಿಪುರದ ಕೊಟ್ಟೂರೇಶ ಪ್ರೌಢಶಾಲೆಯ ಪಿಪಿ ಲತಾ, ಶಿವಮೊಗ್ಗದ ಕಸ್ತೂರ್ಬಾ ಶಾಲೆಯ ಆಲಿಯಾ ಹಾಗೂ ತೀರ್ಥಹಳ್ಳಿ ವಾಗ್ದೇವಿ ಶಾಲೆಯ ಕೆ ಋತ್ವಿಕಾ 99.36% ಅಂಕ ಗಳಿಸಿದ್ದಾರೆ. ಹೊಸನಗರದ ಗುರೂಜಿ ಇಂಟರ್ನ್ಯಾಷನಲ್ ಶಾಲೆಯ ಸಮೀಕ್ಷಾ ನಾಯಕ, ತೀರ್ಥಹಳ್ಳಿಯ ವಾಗ್ದೇವಿ ಆಂಗ್ಲ ಮಾಧ್ಯಮ ಶಾಲೆ ವಿದ್ಯಾರ್ಥಿನಿ ಎಸ್ ಛಾಯಾ, ಭದ್ರಾವತಿಯ ಪೂರ್ಣಪ್ರಜ್ಞಾ ವಿದ್ಯಾಸಂಸ್ಥೆಯ ಜಿಎಸ್ ಮೋಹಿತ, ಹೊಸನಗರದ ಸರ್ಕಾರಿ ಪ್ರೌಢಶಾಲೆಯ ಎಚ್ಜಿ ನಿಹಾಲ್ ಹಾಗೂ ಶಿವಮೊಗ್ಗದ ಮಹಾವೀರ ವಿದ್ಯಾಲಯದ ಜಿಯಾ ಶೇಟ್ 99.2%ರಷ್ಟು.